ಇಂಡಸ್ಟ್ರಿಯಲ್ಲಿ ನಿಮ್ಮ ಕಾಂಪಿಟೇಷನ್ ಯಾರ ಜೊತೆ?
ನನಗೆ ನಾನೇ ಸಾಟಿ.
ಯಾರು ಬಲ್ಲರು? ಚೈಲ್ಡ್ಹುಡ್ ನಲ್ಲಿ ಮಾಡಿದ ಫನ್ನಿಯೆಸ್ಟ್ ಮಿಸ್ಟೇಕ್ ಏನು?
ಶಬರಿಮಲೆಗೆ ಹೋಗಿದ್ದೆ, ವಾಪಸ್ ಬಂದಾಗ ಒಂದು ವಾರ ರಜಾ ಹಾಕಿದ್ದೆ. ನಾಲ್ಕನೇ ದಿನಕ್ಕೆ ಬಂದ್ಬಿಟ್ಟೆ, ಇನ್ನು 3 ದಿನ ರಜಾ ಇತ್ತು. ಸೊ ಇಲ್ಲ ಹಿಂಗಿದ್ರೆ ರಜಾ ಕೊಟ್ಟಿದಾರಲ್ಲ, ನಾನು ಹೋಗಲ್ಲ ಅಂತ. ಹೋಗಲ್ವಾ ಅಂದ್ರು. ಇಲ್ಲ ಅಂತ ಕಾಲಾಗ ಹಾಕೊಂಡು ಹಿಂಗೆ ತುಳಿದ್ರು ಕೈ. 1.5 ತಿಂಗಳು ಮನೇಲಿದ್ದೆ.
ವಿತ್ With caring.
3 ದಿನಕ್ಕೆ 1.5 ತಿಂಗಳು.
ಯಾರು ನಿಮ್ಮನ್ನ ಮೋಸ್ಟ್ ರೋಸ್ಟ್ ಮಾಡ್ತಾರೆ?
ನಮ್ಮಮ್ಮ.
ಯಾವ ವಿಚಾರದಲ್ಲಿ ಜಾಸ್ತಿ?
ಎಲ್ಲ ವಿಚಾರ ಕಾರಣ ಮಾತಾಡಕ್ ಬರಲ್ಲ ನಿನ್ಗೆ, ಹೋಗು ಅಂತಾನೆ. ಹೋಗು ಅಲ್ಲ ಅದು ಹೋಗು ಅಂತ. ನಾನು ಮೈಕ್ ಇಟ್ಕೊಂಡ್ಬಿಟ್ಟು ಹೇಗಿದ್ದೀರಿ ಬನ್ನಿ ಕುಳಿತುಕೊಳ್ಳಿ, ನಾವು ಇವಾಗ ಸಂಭಾಷಣೆಯನ್ನು ಶುರು ಮಾಡಬಹುದು. ಹಂಗೆಲ್ಲ ಆಗಲ್ಲಮ್ಮ, ಟ್ರೆಂಡಲ್ಲಿ ಹೋಗ್ಬೇಕು. ಅದೇನದು ಐತೆ ಪೈತೆ ಅಂತ. ನಾನು ರಾಜ್ಕುಮಾರ್ ಫ್ಯಾನ್ ಹೇಳ್ತೀನಿ, ಹೊಟ್ಟೆ ಚುರುಗುಡುತ್ತೈತೆ ರಾಗಿ ಮುದ್ದೆ ಉಣ್ಣೋ ಹೊತ್ತು ಏನ್ ತಪ್ಪು? ಲವ್ ಟಿವಿಲಿ ಹಂಗೆಲ್ಲ ಮಾತಾಡ್ಬಾರ್ದು ಕಣೋ, ನೀನು ಕರೆಕ್ಟಾಗಿ ಮಾತಾಡ್ಬೇಕು, ಯಾರ ಮಗ ನೀನು ಅಂತ. ನಾನು ಇದೆಲ್ಲ ಓಕೆ, ನನಗೆ ಗೆಂಡೆ ತಿಮ್ಮ ಮಗ ಏನ್ ಮಾಡ್ತೀಯ ಈಗ ಅಂದೆ.
ಮಜಾ ವಿತ್ ಸೃಜಾ ಅಂತ ನೀವು ಹಿಂದೆ ಪ್ರೋಗ್ರಾಮ್ ಮಾಡಿ ನಮ್ಮನ್ನೆಲ್ಲ ಸಿಕ್ಕಾಪಟ್ಟೆ ನಗ್ಸಿದ್ರಿ. ಒಂದಷ್ಟು ಪ್ರಶ್ನೆ ಕೇಳಿ ಕಾಲೆಳೆದಿರೋದೆಲ್ಲ ಇದೆ. ಬಟ್ ನನಗೆ ಅನ್ಸಿದ್ ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಫನ್ ಫುಲ್ ಫನ್ ನೋಡೋಣ. ಓಕೆ, ನಿಮ್ಮ ಜೀವನದಲ್ಲಿ ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ನಿಂತ ಸಮಯದಲ್ಲಿ ಆಗಿದ್ದ ಗಾಬರಿ ಏನು?
ದೇವರಾಣಕ್ಕೆ ಗಾಬರಿ ಆಗಿಲ್ಲ, ತುಂಬ ಕಾನ್ಫಿಡೆಂಟ್ ಆಗಿದ್ದೆ ನಾನು, ತುಂಬ ಕಾನ್ಫಿಡೆಂಟ್ ಆಗಿದ್ದೆ. Let me be very honest, ಏನು ಗಾಬರಿ ಇಲ್ಲ. ಬಟ್ ಏನಂದ್ರೆ ನನಗೆ ಸಿನಿಮಾ ಸಿಕ್ಕಿದ್ದಕ್ಕೆ ಒಂದು thanks ಹಾವ್ಗೆ ಹೇಳಬೇಕು.
ಹಾಗೆ
ಹಾವ್ಗೆ ಏನಕ್ಕೆ ಅಂದರೆ ವೀರಪ್ಪನ್ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದರಲ್ಲಿ ನಾನು ಮರಿ ವೀರಪ್ಪನ್. ಸೊ ಆ ಸೀನಲ್ಲಿ ಏನಂದ್ರೆ ಆ್ಯಕ್ಚುಲಿ ಬೇರೆಯವ್ರನ್ನ ಕ್ಯಾಸ್ಟ್ ಮಾಡಿದ್ವಿ, ಬೇರೆ ಹುಡುಗನ ಕ್ಯಾಸ್ಟ್ ಮಾಡಿದ್ದು. ಆ ಹುಡುಗ ಹಾವು ನೋಡ್ಬಿಟ್ಟು ಹೆದರ್ಕೊಂಡ್ಬಿಟ್ಟಿದ್ದ.
ಓಕೆ.
ಅವಾಗ ರಿಯಲ್ ಅನಿಮಲ್ಸ್ ಎಲ್ಲ ಯೂಸ್ ಮಾಡ್ತಿದ್ರು, ಇವಾಗೆಲ್ಲ ತುಂಬ ರೆಸ್ಟ್ರಿಕ್ಷನ್ಸ್ ಇದೆ. ಬಟ್ ಹಾವು ನೋಡ್ಬಿಟ್ಟು ಹೆದರ್ಕೊಂಡ್ಬಿಟ್ಟಿದ್ದ, ಅವ್ನು ಪ್ಯಾನಿಕ್ ಆಗ್ಬಿಟ್ಟಿದ್ದ. ಆವಾಗ ರವಿಮಾಮ್ ಅಂತ ನನ್ನ ತಂದೆಯ ತುಂಬ ಕ್ಲೋಸ್ ಫ್ರೆಂಡ್, ಅವರು ಇಲ್ಲ ಸೃಜನ್ ಕೈಲಿ ಮಾಡ್ಸೋಣ ಅಂತ ಹೇಳಿ ಕರೆಸಿ ಮಾಡಿಸಿದ್ದು. ನನಗೆ ಹಾವು ಅಂದರೆ ಇಷ್ಟ basically, I like that animal.
Okay,
So ಹಾಗಾಗಿ ಆ ಹಾವಿಗೆ thanks ಹೇಳಬೇಕಾಗಿದ್ದು. ನನಗೆ ಕ್ಯಾಮ್ರಾ ಗಿಮ್ರಾ ಎಲ್ಲ ಏನು ಭಯ ಇರಲಿಲ್ಲ.
yes, okay. ಯಾರ ಜೋಕ್ನ ಕೇಳಿದ್ರೆ ನೀವು ನಗೋದನ್ನ ನಿಲ್ಸಕ್ಕೆ ಆಗೋದಿಲ್ಲ?
ಹಳಬ್ರಲ್ಲಿ ನರಸಿಂಹರಾಜು ಅವರು, ಬಾಲಣ್ಣ,
ಹ್ಮ್ ಹ್ಮ್
ದೊಡ್ಡಣ್ಣ,
ಹ್ಮ್
Charlie Chaplin, Rowan Atkinson,
ಹ್ಮ್ ಹ್ಮ್
Johnny Lever, list goes on and on.
hmm hmm
ಇವಾಗಿನ ಟ್ರೆಂಡ್ವರೆಗೂ ಬಂದರು ಸಾಧು ಸರ್, ಎಲ್ಲರೂ, ಚಿಕ್ಕಣ್ಣ, ತುಂಬ ಜನ ಇದ್ದಾರೆ ಸರ್.
ಹೌದು. ಹ್ಮ್
ಆಮೇಲೆ ವಿವೇಕು, ವಡಿವೇಲು, ಆಮೇಲೆ ತೆಲುಗುಲಿ ಇರುವಂಥ ಲಿಸ್ಟ್ ಗೋಸ್ ಆನ್.
ಹ್ಮ್ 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 ಸುಮಾರು ಜನ ಇದ್ದಾರೆ.
ಹಾಂ,
ಓಕೆ ಓಕೆ. ನಿಮ್ಮ ಮೊಬೈಲ್ನಲ್ಲಿರುವ ಫನ್ನಿಯೆಸ್ಟ್ ಫೋಟೋ ಯಾವುದು?
ಫನ್ನಿಯೆಸ್ಟ್ ಇಲ್ಲ, ಯಾವುದೂ ಇಲ್ಲ.
ಯಾವುದು ಫನ್ನಿಯೆಸ್ಟ್ ಇಲ್ವಾ?
ನಾನು ಫೋಟೋ ಎಲ್ಲ ಅಲ್ಲಲ್ಲೇ ಡಿಲೀಟ್ ಮಾಡ್ಬಿಡ್ತೀನಿ, ಇಟ್ಕೊಳ್ಳಲ್ಲ, ತುಂಬ ಕಮ್ಮಿ.
ಅಟ್ಲೀಸ್ಟ್ ಫನ್ನಿ ನೇಮ್ ಯಾವ್ದಾರ ಸೇವ್ ಮಾಡ್ಕೊಂಡಿರೋದು?
32 ಅಂತ ಒಂದೊಬ್ಬರಿಗೆ ಹೆಸರಿಟ್ಟಿದ್ದೀನಿ.
ಏನು ಹಾಗಂದ್ರೆ?
ಏನಕ್ಕೆ ಅಂದರೆ ನಿಮ್ಮ ಬರ್ಡೇ ಬರ್ತಿದೆಯಲ್ವಾ ಅಂತ ಕೇಳಿದ್ರು, ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿರ್ಬೇಕಾದ್ರೆ.
ಓಕೆ.
ಹೌದು, ನಾ ಒಂದು ವಾರಕ್ಕೆ ಬರುತ್ತೆ. ಓ ಶಬಾಷ್, ವೆರಿ ಗುಡ್. ಎಷ್ಟು ನಿಮ್ಮ ವಯಸ್ಸು ಒಂದು ಎಷ್ಟು ಅನ್ಸ್ತೀನಿ? 32 ಅಂದರು. ಶಬಾಷ್, ವೆರಿ ಗುಡ್, ಅದೇ ಮೇಂಟೈನ್ ಮಾಡಿ ಅಂದ್ಬಿಟ್ಟು 32 ಅಂತ ಇದೆ.
Okay, nice. Childhood ನಲ್ಲಿ ಮಾಡಿದ ಫನ್ನಿಯೆಸ್ಟ್ ಮಿಸ್ಟೇಕ್ ಏನು? ಅಪ್ಪನ ಕೆಲವು ಒದೆ ತಿಂದಿರೋ ಥರ.
ನಾ ಇಲ್ಲ, ಅಪ್ಪ ಹೊಡೆದಿಲ್ಲ, ಅಮ್ಮ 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 ಕೈ ಮುರಿದಾಕಿದ್ದಾರೆ.
ಹೌದಾ?
ಹಾಂ, ಶಬರಿಮಲೆಗೆ ಹೋಗಿದ್ದೆ, ವಾಪಸ್ ಬಂದಾಗ ಒಂದು ವಾರ ರಜಾ ಹಾಕಿದ್ದೆ. ನಾಲ್ಕನೇ ದಿನಕ್ಕೆ ಬಂದ್ಬಿಟ್ಟೆ, ಇನ್ನು 3 ದಿನ ರಜಾ ಇತ್ತು. ಸೊ ಇಲ್ಲ ಹಿಂಗಿದ್ರೆ ರಜಾ ಕೊಟ್ಟಿದ್ದಾರಲ್ಲ, ನಾನು ಹೋಗಲ್ಲ ಅಂತ. ಹೋಗಲ್ವಾ ಅಂದ್ರು. ಇಲ್ಲ ಅಂತ ಕಾಳಾಗ ಹಾಕೊಂಡು ಹಿಂಗೆ ತುಳಿದ್ರು ಕೈ. 1.5 ತಿಂಗಳು ಮನೇಲಿದ್ದೆ.
With with caring.
3 ದಿನಕ್ಕೆ 1.5 ತಿಂಗಳು.
Okay, ನಿಮ್ಮ ಕುಟುಂಬದಲ್ಲಿ ಯಾರು ನಿಮ್ಮನ್ನ ಮೋಸ್ಟ್ ರೋಸ್ಟ್ ಮಾಡ್ತಾರೆ?
ನಮ್ಮಮ್ಮ.
ಅಮ್ಮನೇ.
ಹಾಂ,
ಓಕೆ, ಯಾವ ವಿಚಾರದಲ್ಲಿ ಜಾಸ್ತಿ?
ಎಲ್ಲ ವಿಚಾರಕ್ಕೂ. ಕನ್ನಡ ಮಾತಾಡಕ್ ಬರಲ್ಲ ನಿನ್ಗೆ, ಹೋಗು ಅಂತಾನೆ. ಹೋಗು ಅಲ್ಲ ಅದು ಹೋಗು ಅಂತ. ನಾನು ಮೈಕ್ ಇಟ್ಕೊಂಡ್ಬಿಟ್ಟು ಹೇಗಿದ್ದೀರಿ ಬನ್ನಿ ಕುಳಿತುಕೊಳ್ಳಿ, ನಾವು ಇವಾಗ ಸಂಭಾಷಣೆಯನ್ನು ಶುರು ಮಾಡಬಹುದು. ಹಂಗೆಲ್ಲ ಆಗಲ್ಲಮ್ಮ, ಟ್ರೆಂಡಲ್ಲಿ ಹೋಗ್ಬೇಕು. ಅದೇನದು ಐತೆ ಪೈತೆ ಅಂತ. ನಾನು ರಾಜ್ಕುಮಾರ್ ಫ್ಯಾನ್ ಹೇಳ್ತೀನಿ, ಹೊಟ್ಟೆ ಚುರುಗುಡ್ತೈತೆ ರಾಗಿ ಮುದ್ದೆ ಉಣ್ಣೋ ಹೊತ್ತು ಏನ್ ತಪ್ಪು? ಲವ್ ಟಿವಿಲಿ ಹಂಗೆಲ್ಲ ಮಾತಾಡ್ಬಾರ್ದು ಕಣೋ, ನೀನು ಕರೆಕ್ಟಾಗಿ ಮಾತಾಡ್ಬೇಕು, ಯಾರ ಮಗ ನೀನು ಅಂತ. ನಾನು ಇದೆಲ್ಲ ಓಕೆ, ನನಗೆ ಗೆಂಡೆ ತಿಮ್ಮ ಮಗ, ಏನು ಮಾಡ್ತೀಯ ಈಗ ಅಂದೆ.
ಓಕೆ, ಬಿಗ್ ಬಾಸ್ ನಲ್ಲಿ ಹೋಸ್ಟ್ ಆದ್ರೆ ಕಂಟೆಸ್ಟೆಂಟ್ ಗಳನ್ನ ಕಂಟ್ರೋಲ್ ಮಾಡೋದು ಈಸಿನಾ, ಇಲ್ಲ ರಿಯಲ್ ಲೈಫ್ ನಲ್ಲಿ ಫ್ರೆಂಡ್ಸ್ ಗಳನ್ನ ಕಂಟ್ರೋಲ್ ಮಾಡೋದು ಈಸಿನಾ?
ಬಿಗ್ ಬಾಸ್ ಹೋಸ್ಟ್ ಆದರೆ ಪ್ರಾಬಬ್ಲಿ ಅದು ಕಂಟ್ರೋಲ್ ಮಾಡೋದು ಕಷ್ಟ ನಷ್ಟಕ್ಕಿಂತ ನಾನು ಹೇಳೋದು ಫ್ರೆಂಡ್ಸ್ನ ಮಾಡೋದು. ಯಾಕಂದರೆ ಬಿಗ್ ಬಾಸ್ 3 ತಿಂಗಳಲ್ಲಿ ಮುಗ್ದೋಗುತ್ತೆ, ಫ್ರೆಂಡ್ಸ್ ಲೈಫ್ ಲಾಂಗ್ ಇರ್ತಾರೆ. So I feel controlling the friends and keeping the friends is very important.
Yes, okay. ಇಂಡಸ್ಟ್ರಿಯಲ್ಲಿ ನಿಮ್ಮ ಕಾಮಿಡಿ ಕಾಂಪಿಟೇಷನ್ ಯಾರ ಜೊತೆ?
ನನಗೆ ನಾನೇ ಸಾಟಿ.
ಯಾರು ಬಲ್ಲರು?
ಇಲ್ಲ ಸರ್, ಹಂಗೆಲ್ಲ ಕಾಂಪಿಟೇಷನ್ ತಗೋಬಾರ್ದು sir. I respect everybody's work sir.
Okay,
And let me take this opportunity to actually tell that ಇನ್ನೂ ಇದು ಪ್ರಶ್ನೆಗಳಿದೆಯಾ?
ಇನ್ನೊಂದು ಮೂರಿದೆ.
ಆಯಿತು, ಲಾಸ್ಟಲ್ಲಿ ಹೇಳ್ತೀನಿ ನಾನು. ನನಗೆ ಯಾರು ಕಾಂಪಿಟೇಷನ್ನು ಅಂತ ನಾನು ಕಾಂಪಿಟೇಷನ್ ಅಂದ್ಕೊಂಡೆ ಅನ್ಕೊಳ್ಳಲ್ಲ. I respect them as my co artist, my colleagues, and they are my friends. ಅವರೂ ಬೆಳಿಬೇಕು, kannada industry ಬೆಳಿಬೇಕು.
ಒಬ್ಬ ಇಂಡಸ್ಟ್ರಿ ಫ್ರೆಂಡ್ಗೆ ನಿಕ್ನೇಮ್ ಕೊಡಬೇಕಾದ್ರೆ ಯಾರಿಗೆ ಯಾವ ಹೆಸರು ಕೊಡ್ತೀರಾ?
ಇದೆಯಲ್ಲ ಇವನು ಯೋಗಿಗಿದೆಯಲ್ಲ ಲೂಸು, ಕರೆಕ್ಟಾಗಿದೆ. ಅವನಿಗೆ ವರ್ಲ್ಡ್ ವೈಡ್ ಆಗೋಗಿದೆ ಅವನು.
ಲೂಸ್ ಮಾದ.
ಹಾಂ, ಅವ್ನು ಫೋನ್ ಮಾಡಿದಾನೆ, ನಾನು ಲೂಸು ಅಂತಾನೆ.
ನಿಮ್ಮ ಜೊತೆ ರೋಸ್ಟ್ ಮಾಡಲು ಇಂಡಸ್ಟ್ರಿಯಲ್ಲಿ ಪರ್ಫೆಕ್ಟ್ ಪಾರ್ಟ್ನರ್ ಯಾರು?
ನನ್ಗ
ನಿಮ್ಮ ಜೊತೆ ರೋಸ್ಟ್ ಮಾಡಕ್ಕೆ.
ನಾನು ರೋಸ್ಟ್ ಮಾಡ್ತೀನಾ? ಏನು ಹಿಂಗೆ ಅಂದ್ಬಿಟ್ರಿ, ನಾನು ರೋಸ್ಟ್ ಮಾಡೋದ್ರಿ, ಎಷ್ಟು ಪ್ರೀತಿಯಿಂದ ಮಾತಾಡ್ತೀನಿ, ಕಾಲು ಎಳಿತೀನಿ. ಅದು ಯಾರಿಗೆ? ನನ್ನ ಕಾಲು ಎಳಿಯೋದು ಯಾರಿಗೆ?
ಕಾಲೆಳೆಯೋದು
ನನ್ನ ಆತ್ಮೀಯ ಸ್ನೇಹಿತರಿಗೆ. ಹಾಂ ಹಾಂ,
ಇನ್ ಫನ್ನಿ ವೇ. ಈ ಕಾಲು ಎಳಿತೀರಲ್ಲ, ಸೊ ಇವಾಗ ಕಾಲು ಎಳೆದಲ್ಲ, ಸೊ ನಿಮಗೊಂದು ಇದು ಇನ್ನೊಬ್ರು ಪರ್ಫೆಕ್ಟ್ ಪಾರ್ಟ್ನರ್ ಇತ್ತು ಅಂದ್ರೆ ಇನ್ನ ಸಕ್ಕದಾಗಿ ಕಾಲು ಎಳಿಬೋದಪ್ಪ ಅಂತಂದ್ರೆ.
ಆ್ಯಂಕರ್ ಅಂತ ತೊಗೊಂಡ್ರೆ ನಂದು ಸುಷ್ಮಾದು ಕಾಂಬಿನೇಷನ್ ಸೂಪರ್ ಹಿಟ್ ಆಗಿತ್ತು.
ಹಾಂ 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 ಸುಷ್ಮಾ.
ಪ್ರಾಬಬ್ಲಿ ಸುಷ್ಮಾ.
ಓಕೆ, ನೀವು ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡುವ ಸೀಕ್ರೆಟ್ ಎಕ್ಸ್ಪ್ರೆಷನ್ ಯಾವ್ದಾರ ಇದೆಯಾ?
ನಾನೊಂದು ಮಹತ್ತರವಾದಂಥ ಒಂದು ಸಿನಿಮಾ ಟ್ರೈ ಮಾಡಿದ್ದೀನಿ. ಅದರಲ್ಲಿ ನನ್ನ ಕ್ಯಾರೆಕ್ಟರೈಸೇಷನ್ನೇ ಬೇರೆ ಥರ ಇರುತ್ತೆ. So I have to change my ಹಾವಭಾವ ಎಲ್ಲ. ಅದನ್ನು ದಿನಕ್ಕೊಂದ್ಸಲಿ ಆದರೂ ಪ್ರಾಕ್ಟೀಸ್ ಮಾಡ್ತೀನಿ.
ಅದು ನನ್ನ, I don't know if I will do it or I will direct it. ನಾನು ಆ್ಯಕ್ಟ್ ಮಾಡಬೇಕು. ಅದು ಒಂದು ತುಂಬ ತುಂಬ ವಿಭಿನ್ನವಾದಂಥ ಒಂದು ಕ್ಯಾರೆಕ್ಟರ್ ಅದು. ಅದು ಕೂಡ ತುಂಬ ವರ್ಷಗಳಿಂದ ನನ್ನ ತಲೆಯಲ್ಲಿ ಇಟ್ಕೊಂಡಿರುವಂಥ ಇದು. ಸೊ ಅದಕ್ಕೆ ತುಂಬ ಪ್ರಾಕ್ಟೀಸ್ ಮಾಡ್ತೀನಿ.
ಓಕೆ, ಸೃಜನ್ ಆಂಗ್ರಿ ಆದ್ರೆ ಏನಾಗುತ್ತೆ?
ಸೈಲೆನ್ಸ್.
No talk.
ರೂಮ್ಗೆ ಹೋಗ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀನಿ ಒಬ್ಬನೇ.
ಅವಾಗ ಮನೆಯವ್ರಿಗೆ ಗೊತ್ತಾಗ್ಬಿಡುತ್ತೆ ಕೋಪದಲ್ಲಿದ್ದಾರೆ ಅಂತ.
ಹಾಂ, ಗೊತ್ತಾಗ್ಬಿಡುತ್ತೆ. ಹಾಂ, not that I don't react to them or something like that, but ಕೋಪ ಬಂದಾಗ I believe in becoming silent.
Okay, shows ಅಂತ ಬಂದಾಗ ಒಂದಷ್ಟೆಲ್ಲ ಇತ್ತು. ಇವಾಗ ಬ್ರೇಕ್ ತಗೊಂಡು ಈಗ ಸಿನಿಮಾ ಕಂಪ್ಲೀಟ್ ಆಗಿ ಬಂದಿರಾ. ಸೊ ಮತ್ತೆ ಏನಾದರೂ ಶೋ ಮಾಡ್ಬೋದು ಇಲ್ಲ ಕಂಪ್ಲೀಟ್ GST 2.0?
ಏ ಇಲ್ಲ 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 ಇಲ್ಲ, GST ಇನ್ನೇನು ಜನರು ಶಬಾಷ್ ಅಂತ ಹೇಳಿ ನಮಗೆ ಪ್ರೋತ್ಸಾಹ ಕೊಟ್ಟರೆ ಅದೊಂದು ಬೇರೆ ಥರ ನಡೆಯುತ್ತೆ. ಖಂಡಿತವಾಗ್ಲೂ ಶೋಗಳು ಮಾಡ್ತೀನಿ.
ಯಾಕಂದ್ರೆ ನಿಮ್ಮ ಪ್ರೊಡಕ್ಷನಲ್ಲೂ
ಬುವಾ ಬೇಕಲ್ಲಪ್ಪ.
ಬೇರೆ ಜಡ್ಜ್ ಆಗಿ ಕೂಡ ನೀವು ಒಂದಷ್ಟು ಮಾಡ್ತಾ ಇದ್ರಿ. ಸೊ ನಿಮ್ ಹೋಸ್ಟ್ ಮೂಲಕ ಏನಾದ್ರು ಶೋ ಆಗ್ಬೋದಾ ಇಲ್ಲ ಜಡ್ಜ್ ಆಗಿ ಬರ್ಬೋದಾ?
ಖಂಡಿತ ಮಾಡ್ತೀನಿ. ಇಲ್ಲ ಇಲ್ಲ, ಖಂಡಿತ ಮಾಡೇ ಮಾಡ್ತೀನಿ. ಎಲ್ಲದಕ್ಕೂ ಮಾಡಲೇಬೇಕು. ಆ್ಯಂಡ್ ಇನ್ನೊಂದೇನೆಂದರೆ, ಕೆಲಸ ಇದೇ ಮಾಡಬೇಕು ಅದೇ ಮಾಡಬೇಕು ಅನ್ನೋ ತಪ್ಪು ಬ್ರದರ್. ಕೆಲಸ ಮಾಡಬೇಕಷ್ಟೆ, ಒಳ್ಳೆ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನೋ ಕಾಟಾಚಾರಕ್ಕೆ ಕೆಲಸ ಮಾಡೋದಲ್ಲ. ಇವಾಗ ನೋಡಿ, ನೀವು ಇಷ್ಟೆಲ್ಲ ಶ್ರದ್ಧೆಯಿಂದ ಈ ಒಂದು ಪ್ರೋಗ್ರಾಮ್ನ ಮಾಡ್ತೀರಾ, you put in so much efforts, you do some research.
ಹ್ಮ್ ಹ್ಮ್
ಆ ಪ್ರಾಮಾಣಿಕತೆ ಇದ್ದಾಗ ನೀವು ಗೆಲ್ತೀರಾ ಅಲ್ವಾ?
ಹ್ಮ್ ಹ್ಮ್ Correct.
That is what is more important ಅಷ್ಟೇ. ಆ್ಯಂಡ್ ಇವಾಗ ನೋಡಿ, 28ಕ್ಕೆ ನಾನು very openly telling you, 28 November ನನ್ನ GST ಬರ್ತಾ ಇದೆ, ನನ್ನ ಸಿನಿಮಾ ನೋಡಿ ಅಂತ ಹೇಳೋದ್ರ ಜೊತೆಗೆ ಅವತ್ತು ಕೂಡ ಹಲವಾರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ.
ಹೌದು.
ನಾನು ಹೇಳೋದು ಆ ಸಿನಿಮಾನೂ ಗೆಲ್ಲಬೇಕು.
ಹ್ಮ್ ಹ್ಮ್
ನಾನು ಎಲ್ಲದನ್ನು ಬಿಟ್ಬಿಡು, ನಂದೇ ನೋಡಿ ನಂದೇ ನೋಡಿ ನಮ್ಮ ತಾಯಿಗೆ ನಮ್ಮ ಮನ್ಸಲ್ಲಿ ಬರೋದೇ ಇಲ್ಲ. ಯಾಕಂದರೆ ವಿಜಯ ರಾಘವೇಂದ್ರನ್ ಪಿಕ್ಚರ್ ಬರ್ತಾ ಇದೆ. He is very good friend of mine. I wish him all the best. ಆಮೇಲೆ ಇನ್ನು ಯಾವ್ಯಾವ ಸಿನಿಮಾಗಳು ಬರ್ತಾ ಇದೆ, 28ನೇ ತಾರೀಕು ರಿಲೀಸ್ ಆಗುವಂಥ ಸಿನಿಮಾಗಳು, ಅವೆಲ್ಲ ಚೆನ್ನಾಗಾಗಬೇಕು. ಒಟ್ಟಿನಲ್ಲಿ ಕನ್ನಡ ಇಂಡಸ್ಟ್ರಿ ಹೆಲ್ದಿ ಆಗಿರಬೇಕು. ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದಾಗ ಬೇರೆ ಸಿನಿಮಾಗಳ ಹಾವಳಿ ಏನಿದೆ, ನಾವು ಹೋಗಿ ಕಾಡಿ ಬೇಡಿ ಅಯ್ಯೋ ಪ್ಲೀಸ್ ನಮಗೆ ಥಿಯೇಟ್ರ್ ಕೊಡಿ ಅಂತ ಬೇಡ್ಕೊಳ್ಳೋದಿದೆಯಲ್ಲ, ಅದೆಲ್ಲ ನಿಲ್ಲುತ್ತೆ. Kannada Cinema ಗೆಲ್ಲಬೇಕು. Kannada Cinema ಎಲ್ಲರೂ ನೋಡಬೇಕು.
Yes.
ಎಲ್ಲ Kannada Cinema ನೋಡಿ, ದಯವಿಟ್ಟು ನೋಡಿ. ಕೆಲವ್ರಿಗೆ ಆ್ಯಕ್ಷನ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಕಾಮಿಡಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ರೊಮ್ಯಾನ್ಸ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಡ್ರಾಮಾ ಇಷ್ಟ ಆಗುತ್ತೆ. ಈ ಥರ ಹಲವಾರು ಜಾನರ್ಸಲ್ಲಿ ಎಲ್ಲರಿಗೂ ಒಂದೊಂದು ರೀತಿ ಇಷ್ಟ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಯಾವ ಜಾನರ್ ಇಷ್ಟ ಆಗುತ್ತೆ, ಕಾಮಿಡಿ ಆದರೆ GSTಗೆ ಬನ್ನಿ, ಇನ್ನೊಂದು ಜಾನರ್ ಆಯಿತು ಅಂದರೆ ಅಲ್ಲಿ ಇನ್ನೊಂದು ಸಿನಿಮಾ ನೋಡಿ, ದಯವಿಟ್ಟು Kannada Cinema ನೋಡಿ.
Okay sir, last question. Director ಆಗ್ತಿದ್ದೀನಿ ಅಂತ ಅಂದಾಗ ಒಂದು ಸರ್ಪ್ರೈಸ್ ಆಗಿ ಶುಭಾಶಯ ಬಂದಿದ್ದು ಯಾವ್ದಾರ ಇದೆಯಾ?
ಹಾಂ, ನನಗೆ ಭಾಳ ಸರ್ಪ್ರೈಸಿಂಗ್ ಅಂದರೆ ಸಚಿನ್ ತೆಂಡೂಲ್ಕರ್ ಅವರು ಒಂದು ಬ್ಯಾಟ್ ಕಳಿಸ್ತಾರೆ.
ಹಾಂ, ನೈಸ್.
ಸೊ ಏನಂದರೆ ಭಾಳ ಸರ್ಪ್ರೈಸಿಂಗ್ ಆಗಿ I get a bat signed by Sachin Tendulkar.
ಹ್ಮ್
ಏನಂದರೆ "To Srujan, best wishes, Sachin Tendulkar" ಅಂದ್ಬಿಟ್ಟು ಸೈನ್ ಮಾಡಿ ಕಳಿಸಿದ್ದಾರೆ. ಸೊ ನನಗೆ ಅದು it was most unexpected and it was very close to my heart. ಅಂದರೆ Sachin Tendulkar addressing your name, ನನ್ನ ಹೆಸರು ಬರ್ದಿರೋದೇ ದೊಡ್ಡ ವಿಚಾರ.
correct.
ಅದರಲ್ಲಿ ಬೆಸ್ಟ್ ವಿಶಸ್ ಕಳಿಸಿರೋದು, ಫಸ್ಟ್ ಟೈಮ್ ಡೈರೆಕ್ಷನ್ಗೆ ಅಂತ ಕಳಿಸಿರೋದು, it was a great thing. ನೋಡಿ, ಗೋಸ್ಟ್ಸ್ ಇನ್ ಟ್ರಬಲ್ GST ಆಯ್ತಾ, ಕ್ರಿಕೆಟ್ಸ್ ಗಾಡ್ ಸಚಿನ್ ತೆಂಡೂಲ್ಕರ್.
Super, god of cricket. ಸಕ್ಕ sir.
So ನೋಡಿ, ಎಲ್ಲ ಒಂದ್ ಕಡೆ.
ಮುಂಚೆನಾದ್ರೂ ಪರಿಚಯ ಮಾತಾಡ್ಸಿದ್ದು?
ಇಲ್ಲ ಇಲ್ಲ, ನನ್ನ ಫ್ರೆಂಡ್ ಅವರ ಮಕ್ಕಳಿಗೆ teacher.
ಹಾಂ ಹಾಂ ಹಾಂ
So she used to teach the kids, ಆಯಿತಾ?
okay okay.
ಸೊ ಬಾಂಬೆಲಿದ್ದಾಗ, ಸೊ ಅವಳಿಗೆ ಪರಿಚಯ ಇದ್ದಿದ್ದು.
ಹ್ಞೂ.
ಸೊ ಹಾಗಾಗಿ she took the initiative and she said, "My friend is directing, ಈ ಥರ ಒಂದು ವಿಶ್ ಮಾಡಿ" ಅಂದಾಗ he obliged and he sent to me. That is a lifetime collection ಅದು.
Super, nice nice. ಸಾಕ ಸರ್, ಕೇಳಕ್ ಸಕ್ಕದಾಗಿದೆ ಮಾತ್ರ.
<laughs>
ಬಂತ ಬ್ಯಾಟ್ MRF
ನೋಡಿ, ಇದೆ ಅವ್ರು ಕಳಿಸಿರೋದು.
ಅವ್ರದ್ದು ಸಿಗ್ನೇಚರ್.
ಹಾಂ.
ಸಾಕತ್ತಲ್ಲ. Srujan, best wishes Sachin Tendulkar.
ಓ, 27ಕ್ಕೆ 2 ವರ್ಷ ಆಗುತ್ತೆ ನೋಡಿ, ಶೂಟಿಂಗ್ ಟೈಮಲ್ಲಿ.
ಹಾಂ.
So this is one of the best collectables ಅಂತಲೇ ಹೇಳ್ಬೋದು ಇದು.
ಹ್ಞೂ ಹ್ಞೂ.
Thank you sir.
<laughs> Sir, ಇವಾಗ ಸಚಿನ್ ಅವ್ರು ನಿಮಗೆ ಆಲ್ the best ಅಂತ ಹೇಳಿದ್ದಾಯ್ತು. ಅಂಡ್ ಕೆಲವೊಂದು ರೆಕಾರ್ಡ್ ಇದೆ ಈ ಸಿನಿಮಾದಲ್ಲಿ ಅಂತ ಕೇಳ್ಪಟ್ಟೆ, ಏನೇನು ಅಂತ?
ರೆಕಾರ್ಡ್ಗಳು ಒಂದು ಅದೇ ಮೂರು ತಲೆಮಾರುಗಳು ಅಂದರೆ ನಮ್ಮಮ್ಮ, ನಾನು, ನನ್ನ ಮಗ, ಮೂರು ಜನ್ರೇಷನ್ ಒಂದೇ ಫ್ರೇಮಲ್ಲಿ ಕಾಣಿಸ್ಕೊಂಡಿರುವಂಥ ಮೊದಲನೇ ಸಿನಿಮಾ ಅಂತ ನನ್ನ ಒಂದು ಇದು ಕನ್ನಡದಲ್ಲಿ.
ಕನ್ನಡದಲ್ಲಿ. ಹಾಂ ಹಾಂ ಹಾಂ.
ತೆಲುಗುಲಾಗಿದೆ, ನಾಗಾರ್ಜುನ ಅವ್ರ ಫ್ಯಾಮ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ಹಿಂದಿಲೂ ಆಗಿರಬಹುದೇನೋ, ಬಟ್ ಕನ್ನಡದಲ್ಲಿ ಫಸ್ಟು ಅಂತ ಇದು.
ಹ್ಞೂ ಹ್ಞೂ
ಆಮೇಲೆ ನಾವು ಭಕ್ತ ಪ್ರಹ್ಲಾದ ಸಿನಿಮಾ ಮಾಡಬೇಕಾದ್ರೆ ನಮ್ಮ ತಾತ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರು, ನಮ್ಮ ತಂದೆನ ಇಂಟ್ರೊಡ್ಯೂಸ್ ಮಾಡಿದ್ರು ಚೈಲ್ಡ್ ಆರ್ಟಿಸ್ಟ್ ಆಗಿ.
ಹ್ಞೂ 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 ಹ್ಞೂ
ಭುಜಂಗನ ದಶಾವತಾರ ಮಾಡಬೇಕಾದ್ರೆ ನಮ್ಮ ತಂದೆ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರು, ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ರು ಚೈಲ್ಡ್ ಆರ್ಟಿಸ್ಟ್ ಆಗಿ.
ಹ್ಞೂ.
ಇದರಲ್ಲಿ ನನ್ನ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಸಖತ್.
So this again, this according to some elder ಜರ್ನಲಿಸ್ಟ್ಗಳೆಲ್ಲ analyse ಮಾಡಿದ ಪ್ರಕಾರ this is a world record.
ಹ್ಞೂ ಹ್ಞೂ ಹ್ಞೂ.
So ಅದೆಲ್ಲ ಆಗಿದೆ. ಆಮೇಲೆ ಇನ್ನೊಂದೇನು ಅಂದರೆ, ರೋಟೋ ಎಫೆಕ್ಟ್ ಅಂತ ಮಾಡ್ತೀವಿ. ಇವಾಗ ನಾನು ಲೈವ್ ಕಲರಲ್ಲಿದ್ದೀನಿ ನೋಡಿ, ಇವರು ಲೈವ್ ಕಲರಲ್ಲಿದ್ದಾರೆ, ಇವ್ರು ಲೈವ್ ಕಲರ್, ಇವರೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರ್ತಾರೆ ದೆವ್ವಗಳು.
ಹಾಂ.
ಇಡೀ ಸಿನಿಮಾ ನಾನು ಹೇಳ್ತಾ ಇರೋದು the whole, ಹಾಂ, ಇಡೀ ಸಿನಿಮಾದಲ್ಲಿ they will be in a different shade.
ಸಿನಿಮಾದಲ್ಲಿ ಹೆಂಗಿರ್ತಾರ ಅವರು? okay. ಹಾಂ ಹಾಂ
ನೀವು ಪ್ರೋಮೋ ನೋಡಿ, ಅದರಲ್ಲೂ ಗೊತ್ತಾಗುತ್ತೆ ಎಲ್ಲ.
ಹಾಂ ಹಾಂ
So 70 minutes of roto, first time in Kannada industry.
ಹಾಂ. Nice.
ಆ ರೋಟೋ ಮಾಡೋದಂದ್ರೆ ಒಂದು ದಿನಕ್ಕೆ ಒಂದು ಫ್ರೇಮು ಒಂದು 30 ಸೆಕೆಂಡ್ಸು, 40 ಸೆಕೆಂಡ್ಸ್ ಮಾಡ್ಬೋದು ಅಷ್ಟೇ ಒಂದು ದಿನಕ್ಕೆ.
ಓಕೆ.
ಆಮೇಲೆ ಆರಾರು ಜನ ನಿಂತಿದ್ದಾರೆ ಅಂದರೆ ಕಲರ್ ಕರೆಕ್ಷನ್ನು, ಬ್ಯಾಕ್ಗ್ರೌಂಡ್ ಮ್ಯಾಚ್ ಮಾಡೋದು, ಇವೆಲ್ಲ ತುಂಬ ಕಾಂಪ್ಲಿಕೇಟೆಡ್ ಅದು.
ಹ್ಞೂ
ಕನ್ನಡ ಸಿನಿಮಾಲಿ ರೋಟೋ ಯೂಸ್ ಮಾಡಿದ್ದಾರೆ. ಕಂಟಿನ್ಯೂಸ್ 60-70 ಮಿನಿಟ್ಸ್ ಮಾಡಿರೋದು ನನಗೆ ಗೊತ್ತಿಲ್ಲ ಇತಿಹಾಸದಲ್ಲಿಲ್ಲ, ಇದೇ ಮೊದಲು ಅಂತ ತುಂಬ ಜನ ಟೆಕ್ನಿಷಿಯನ್ಸ್ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಈ ಥರ ಒಂದು ಇದು. ಆ್ಯಂಡ್ ಕನ್ನಡ ಸಿನಿಮಾಗೆ ಫಸ್ಟ್ ಟೈಮ್ ತೆಂಡೂಲ್ಕರ್ ವಿಶ್ ಮಾಡಿದ್ದು
<laughs> ನಿಮಗೆ ಫಸ್ಟ್ ಅದು.
ಫಸ್ಟ್.
ಎಸ್, ಒಂದಷ್ಟು ರೆಕಾರ್ಡ್ ಸರ್. ಡೈರೆಕ್ಟರ್ ಆಗಿ ಫಸ್ಟ್ ಟೈಮ್ ರಿಲೀಸ್ ಆಗಿಂತ ಮುಂಚೆ ಒಂದಷ್ಟು ರೆಕಾರ್ಡ್ ಮಾಡಿದಿರ.
ಇನ್ನೂ ಒಂದು ವಿಚಾರ, 3 generations of directors.
3 generation of direction. ಹಾಂ ಸರ್,
ನಮ್ಮ ತಾತ, ನಮ್ಮಪ್ಪ, ನಾನು.
ಆಯ್ತು,
ಅಲ್ವಾ?
ರೆಕಾರ್ಡೆ.
ವಾ, ಸೂಪರ್.
<laughs> ಒಟ್ನಲ್ಲಿ GST ಅಂತೂ ಟ್ರೆಂಡಿಂಗ್ ಅಲ್ಲಿ ಇದೆ ಸರ್.
ನಾನು ಹೇಳೋದಲ್ಲ, ಎಲ್ಲ ಎಫರ್ಟ್ಸು ಜನ ಬಂದು ಥಿಯೇಟ್ರಲ್ಲಿ ನೋಡ್ಬಿಟ್ರೆ ಧನ್ಯೋಸ್ಮಿ.
ಹ್ಮ್.